ಎಸ್, ಅಂದಾಗೆ ನಮ್ಮ Darshan ಸರ್, Darshan ತೂಗುದೀಪ್ ಅವರ ಬರ್ತಡೇ ಇದೆ, 16ನೇ ತಾರೀಕೆ ಬರ್ತಾ ಇದೆ. ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಏನ್ ಗುರು ಸ್ಪೆಷಲ್ಲು ನಮ್ಮ Darshan ಅವರ ಬರ್ತಡೇಲಿ ಅಂತ ನೀವೇನಾದರೂ ಕೇಳೋದೇ ಆದರೆ, ಯಪ್ಪ, ಈ ಬಾರಿ ಅಂತೂ ತುಂಬ ಅಂದರೆ ತುಂಬ ಸ್ಪೆಷಲ್ ಆಗಿದೆ. ಯಾಕೆ ಅಂತಂದರೆ ಕಳೆದ ವರ್ಷ ಆ್ಯಕ್ಚುಲಿ ನಮ್ಮ ಮೀಡಿಯಾದವರು, ದೊಡ್ಡ ದೊಡ್ಡ ಮೀಡಿಯಾಗಳವರು ಆ್ಯಕ್ಚುಲಿ ಅವತ್ತು ವಿರೋಧವಾಗಿದ್ದರು ನಮ್ಮ Darshan ಸರ್ಗೆ. ಇವತ್ತು ಎಲ್ಲ ಮೀಡಿಯಾದವರು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈ ಒಂದು ವರ್ಷ ಹೇಗಿರುತ್ತೆ ಅಂತಂದರೆ, ಆ್ಯಕ್ಚುಲಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡುತ್ತೆ ಈ ಒಂದು ಬರ್ತಡೆ, ಅದನ್ನು ಹೇಳ್ಬೋದು. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ಇದೇ 15ನೇ ತಾರೀಕು ಆ್ಯಕ್ಚುಲಿ ರಾತ್ರಿ 12 ಗಂಟೆಗೆ, ಅಂದರೆ ಆಲ್ಮೋಸ್ಟ್ 16ನೇ ತಾರೀಕು ಡೆವಿಲ್ಸ್ದು, ನಮ್ಮ dboss ಅವರ devil ಸಿನಿಮಾದ ಅಪ್ಡೇಟ್ ಇರುತ್ತೆ. ಟೀಸರ್ ಚಿಕ್ಕದಾಗಿ ಬರ್ತಾ ಇದೆ. ಎಸ್, ಅಂದಾಗೆ ಹೇಗಿರುತ್ತೆ ಮಾರಾಯ ಇದು ಈ ಒಂದು devil ಅನ್ನೋದನ್ನು ನಾವೆಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇದ್ದೀವಿ ನಿಜವಾಗ್ಲೂ. ಎಸ್,
devil ಅಂದ ತಕ್ಷಣ ಹಾರರ್ ಲುಕ್ ಇರ್ಬೋದು ಅಂತ ಅನ್ಕೋತೀರಾ?
ಹಾರರ್ ಲುಕ್ ಅಲ್ಲ, devil ಅಂದ್ರೆ ನನ್ನ ಪ್ರಕಾರ ಹೆಂಗೆ ಅಂತಂದ್ರೆ, ಏನು ಕೆಟ್ಟವರಿಗೆ ಹೊಡಿತಕ್ಕಂಥ ರಾಕ್ಷಸ ಅಂತಾರಲ್ಲ, ಆ ರೀತಿ ರಾಕ್ಷಸತನ ಇರ್ಬೋದು ಅಂತ ಅನ್ಸುತ್ತೆ. ಅಂದ್ರೆ ಅದೇ ಕ್ರೂರಿಗಳಿಗೆ ಒಬ್ಬ ದೊಡ್ಡ ವ್ಯಕ್ತಿ devil ತರ ಇರ್ತಾನೆ ಅನ್ನೋ ಒಂದು ಫೀಲನ್ನು ಕೊಡ್ತಾರೆ ಇದರಲ್ಲಿ ಅಂತ ನಾನು ಅನ್ಕೊಂಡಿದ್ದೀನಿ. ನಿಜವಾಗ್ಲೂ ಈ ಒಂದು ಸಿನಿಮಾದ ಬಗ್ಗೆ ತುಂಬ ಅಂದ್ರೆ ತುಂಬ ಜನಗಳಲ್ಲಿ ಒಂದು ಕ್ಯೂರಿಯಾಸಿಟಿ ಇದೆ. ಯಾಕೆಂದರೆ ಈಗಾಗಲೇ ನೀವು ನೋಡಿರ್ಬೋದು, kaater ಸಿನಿಮಾ ಅದ್ಭುತವಾದ ಒಂದು ಯಶಸ್ಸನ್ನು ಕಂಡಿದೆ. ಈಗ devil ಮೇಲೆ ಎಲ್ಲರ ಕಣ್ಣು ಕೂಡ ನೆಟ್ಟಿದೆ. ಎಸ್, devil ಅಂತೂ ಇನ್ನೂ ಸಖತ್ತಾಗಿರುತ್ತೆ. ಆ್ಯಕ್ಚುಲಿ ಬರ್ತಡೇಗೆ ಮೇಲೆ ಇನ್ನೊಂದು ಹೇಳೋದು ಮರೆತೆ, ನಮ್ಮ dboss ಅವರು ಬರ್ತಡೇನ ಯಾವ ರೀತಿ ಆಚರಿಸ್ಕೊಳ್ತಾರೆ ಅಂತ ತುಂಬ ಜನ ಗೊತ್ತಿಲ್ಲ. ಏನಪ್ಪ ಅಂತಂದರೆ, ಎಲ್ಲರೂ ಕೆಲವರು ಎಲ್ಲ ಬರ್ತಡೇಗಳಿಗೂ ಏನು ಮಾಡ್ಕೊಳ್ತಾರೆ, ಕೇಕ್ ತಗೊಬರೋದಾಗಿರ್ಬೋದು, ಹಾರಗಳನ್ನು ತಗೊಂಡು ಬರೋದಾಗಿರ್ಬೋದು, ದೊಡ್ಡ ದೊಡ್ಡ ಕಟೌಟ್ಗಳನ್ನ ಮಾಡಿಸೋದಾಗಿರ್ಬೋದು, ಇದೆಲ್ಲವನ್ನು ಕೂಡ ಮಾಡ್ತಾರೆ ಬೇರೆಯವರ ಒಂದು ಬರ್ತಡೆಗೆ. ಆದರೆ ನಮ್ಮ dboss ಅವರು ಹೇಳ್ಕೊಂಡಿದ್ದಾರೆ, ನೀವು ಯಾರು ಕೂಡ ಹಾರ, ಕಟೌಟು, ಈ ರೀತಿ ಪಟಾಕಿ ಹಚ್ಚೋದಾಗಿರ್ಬೋದು, ಇದು ಯಾವುದನ್ನು ಮಾಡಬೇಡಿ. ಅದರ ಬದಲು ದವಸ ಧಾನ್ಯಗಳನ್ನು ತೆಗೆದುಕೊಂಡು ಬನ್ನಿ, ತರಕಾರಿಗಳನ್ನು ತೆಗೆದುಕೊಂಡು ಬನ್ನಿ, ಅದನ್ನು ನಾನು ಅನಾಥಾಶ್ರಮಗಳಿಗೆ ನನ್ನ ಕಡೆಯಿಂದ ಕೊಡ್ತೇನೆ. ಹಾಗೆ ಮಂಗಳ ಮುಖ್ಯವ್ರಿಗಾಗಿರ್ಬೋದು, ಕೈಲಿ ಆಗದವ್ರಿಗಾಗಿರ್ಬೋದು, ಇವರೆಲ್ರಿಗೂ ಕೂಡ ಆ ಒಂದು ದವಸ ಧಾನ್ಯಗಳು ಎಲ್ಲವನ್ನು ಕೂಡ ಅಲ್ಲಿಗೆ ನಾವು ತಲುಪಿಸ್ತೀವಿ ಅನ್ನುವಂಥ ಒಂದು ಅದ್ಭುತವಾದ ಮಾತನ್ನು ಹೇಳಿದ್ದಾರೆ. ಆ್ಯಕ್ಚುಲಿ ನಾವು 15ನೇ ತಾರೀಕು ರಾತ್ರಿ ಏನಾರು ಹೋದರೆ ಎಲ್ಲರ ಸುಮಾರು ಜನ ಮೂಟೆಗಳನ್ನು ಹೊತ್ಕೊಂಡು ಬಂದಿರ್ತಾರೆ, ಅಕ್ಕಿ ಮೂಟೆಯನ್ನು, ದವಸ ಧಾನ್ಯಗಳನ್ನು ತೆಗೆದುಕೊಂಡು ಬಂದಿರ್ತಾರೆ. ಅದು ನೋಡೋಕ್ಕೆ ಒಂದು ನಿಜವಾಗ್ಲೂ ಇಂಥ ಒಬ್ಬ ವ್ಯಕ್ತಿ ಬೇಕು ನಮ್ಮ ಕರ್ನಾಟಕಕ್ಕೆ, ಬಡವರ ಪರವಾಗಿ ನಿಂತ್ಕೊಂಡಿರ್ತಕ್ಕಂಥ ಇಂಥ ಒಬ್ಬ ವ್ಯಕ್ತಿ ಬೇಕು ನಮಗೆ ಅಂತ ಅನಿಸುತ್ತೆ. ಎಸ್, ನಿಜವಾಗ್ಲೂ ನಮ್ಮ Darshan ಅವರ ಗುಣ ಅಂತಂದರೆ ಇದು ಅವರ ವ್ಯಕ್ತಿತ್ವ. ಇಂಥವರು ಇನ್ನೂ 100 ಕಾಲ ಚೆನ್ನಾಗಿರಬೇಕು, ಇನ್ನೂ ನೂರಾರು ಕಾಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ಬೇಕು. ಇದು ನಾನು ಹೇಳ್ತಕ್ಕಂಥದ್ದು ಡಿ ಬಾಸ್ಗೆ. Thank you.